ಕಾಂಗ್ರೆಸ್ ಇತ್ತೀಚೆಗೆ ಸುಮಾರು ಮೂವತ್ನಾಲ್ಕು ನಿಗಮ ಮಂಡಳಿಗಳಿಗೆ ಅಧ್ಯಕ್ಷ ನೇಮಕ ಮಾಡ್ತು. ಕಾಂಗ್ರೆಸ್ ಪಕ್ಷದಲ್ಲಿ ತುಂಬಾ ಪ್ರಾಮಾಣಿಕವಾಗಿ ದಶಕಗಳ ಕಾಲ ದುಡಿದಂತಹ ಪ್ರಾಮಾಣಿಕರಿಗೆ ಬೆಲೆ ಸಿಗಲಿಲ್ಲ. ನಿಷ್ಠಾವಂತರಿಗೆ ನಾಲ್ಕಾಣೆ ಯೋಗ್ಯತೆ ಇಲ್ಲ ಅನ್ನುವಂತಹ ಮೆಸೇಜ್ ಅನ್ನ ಕೊಟ್ಟಿದೆ ಕಾಂಗ್ರೆಸ್. ಮುಖ್ಯಮಂತ್ರಿ Siddaramaiah ಅವರು ಮತ್ತು ಉಪಮುಖ್ಯಮಂತ್ರಿ ಡಿ ಕೆ ಶಿವಕುಮಾರ್ ಅವರು ಅನ್ನುವಂತಹ ಗಂಭೀರ ಚರ್ಚೆ, ಆರೋಪ ಈಗ ಸೋಷಿಯಲ್ ಮೀಡಿಯಾ ಸೇರಿದಂತೆ ಎಲ್ಲ ವಲಯದಲ್ಲೂ ಕೂಡ ಚರ್ಚೆ ಆಗ್ತಿರುವಂಥದ್ದು. ಯಾರಿಗೆ ಸಿಕ್ಕಿದೆ? ಆರ್ ಎಸ್ ಎಸ್ ಬೇರಿನ ಕಾಂಗ್ರೆಸ್ ಹೂಗಳಿಗೆ ಮಾತ್ರ ಅವಕಾಶಗಳು ಸಿಕ್ಕಿವೆ. ನೋಡಿ, ಎರಡ್ ಸಾವಿರದ ಹದಿಮೂರು ಹದಿನೆಂಟರ ಮಧ್ಯೆ ಏನ್ Siddaramaiah ಅವರ ಸರ್ಕಾರ ಇತ್ತು, ಅವತ್ತು ಸಾಮಾಜಿಕ ನ್ಯಾಯ ಅಂದ್ರೆ ಎಲ್ಲರಿಗೆ, ಅದು ಅಲ್ಪಸಂಖ್ಯಾತ, ಹಿಂದುಳಿದ, ದಲಿತರಿಗೆ, ಶೋಷಿತ, ದಮನಿತರಿಗೆ ಎಲ್ರಿಗೂ ಕೂಡ ಸಾಮಾಜಿಕ ನ್ಯಾಯ ಅಂತ ಕಾಣಿಸ್ತಿತ್ತು. ಆದ್ರೆ ಈಗ ಜಾತ್ ಜನತಾದಳ ಜಾತ್ಯತೀತ ಬ್ರಾಕೆಟ್ ಇದೆಯಲ್ಲ, ಆ ತರ ಸಾಮಾಜಿಕ ನ್ಯಾಯ ಬ್ರಾಕೆಟ್ ನಡುಮನೆಗೆ ಮಾತ್ರ ಅನ್ನುವಂತಹ ಲೆಕ್ಕಾಚಾರದಲ್ಲಿ Siddaramaiah ಅವರ ಆಡಳಿತ ನಡೀತಿದೆಯಾ? ಕಾರಣ ಇಷ್ಟೇ, ನಿಗಮ ಮಂಡಳಿಗಳ ಆಯ್ಕೆಯ ನಂತರ ನೋಡಿ, Dinesh Amin Mattu ಅವರು ಎರಡ್ ಸಾವಿರದ ಹದಿಮೂರು ಹದಿನೆಂಟು ಅಷ್ಟೇ ಅಲ್ಲ, ಅದ್ರ ಹಿಂದಿಂದಲೂ ಕೂಡ Siddaramaiah ಅವರು ವಿಪಕ್ಷ ನಾಯಕರಾದಾಗಿಂದೂ ಕೂಡ Siddaramaiah ಅವರ ಜೊತೆಯಲ್ಲಿ ಒಂದು ಸೈದ್ಧಾಂತಿಕ ಬದ್ಧತೆಯಿಂದ ಕೆಲಸ ಮಾಡ್ಕೊ ಬಂದಿದ್ರು. ಅಷ್ಟೇ ಅಲ್ಲ, Siddaramaiah ಅವರಿಗೆ ಅದೆಷ್ಟು ನಿಂದನೆಗಳು ಬಂದವು ಸೋಷಿಯಲ್ ಮೀಡಿಯಾದಲ್ಲಿ, ಅಷ್ಟೇ ನಿಂದನೆಗಳನ್ನ ಸಹಿಸಿ ನಕ್ಕವರು Dinesh Amin Mattu ಅವರು. ಒಂದು, Siddaramaiah ಅವರು ತಮ್ಮ ಮಗನನ್ನ ಎಂ ಎಲ್ ಸಿ ಮಾಡೋವಾಗ ಎಷ್ಟು ಶ್ರಮ, ಎಷ್ಟು ಶ್ರದ್ಧೆ, ಎಷ್ಟು ಕಾಳಜಿ ವಹಿಸಿದ್ರೋ, ಏನೆಲ್ಲ ಸವಾಲುಗಳು ಎದುರಾದ್ವೋ ಅವೆಲ್ಲವನ್ನ ಪಕ್ಕಕ್ಕೆ ಸರಿಸಿ ಯತೀಂದ್ರ ಅವರನ್ನ ಎಂ ಎಲ್ ಸಿ ಮಾಡಿಕೊಂಡ್ರು. ಆದ್ರೆ ಅವ್ರ ಜೊತೆಯಲ್ಲಿ ಅಷ್ಟೇ ನಿಷ್ಠರಾಗಿದ್ದಂತಹ ಬಿಲ್ಲವ ಸಮಾಜಕ್ಕೆ ಸೇರಿದ Dinesh Amin Mattu ಅವರನ್ನ ಒಂದು ಜಾತಿಯಿಂದ ಕರೆಯುವಂಥದ್ದು ತಪ್ಪಾಗತ್ತೆ. ಆದಾಗ್ಯೂ ಆತ ಕೂಡ ಒಬ್ಬ ಹಿಂದುಳಿದ ಸಮುದಾಯಕ್ಕೆ ಸೇರಿದವರು ಅನ್ನೋ ಕಾರಣಕ್ಕೋಸ್ಕರ ಬಿಲ್ಲವ ಅಂತ ಹೇಳ್ತಿರುವಂಥದ್ದು. ಅವರ ಸೈದ್ಧಾಂತಿಕ ನಿಷ್ಠೆ ಎಷ್ಟಿತ್ತು ಅಂದ್ರೆ, ಅವರು ಎಲ್ಲಿಗೆ ಬೇಕಾದ್ರೂ ಹೋಗ್ಬೋದಿತ್ತು, ಯಾರಿಗೆ ಬೇಕಾದ್ರೂ ಮಾಧ್ಯಮ ಸಲಹೆಗಾರ ಆಗಬಹುದಿತ್ತು. ಇವತ್ತಿಗೂ ಕೂಡ ಅವ್ರು ಹೇಳ್ತಾರೆ ಕೆಲವು ಇಂಟರ್ವ್ಯೂಗಳಲ್ಲಿ ಕೂತ್ಕೊಂಡು, ನಾನು ಕೇಳಬಹುದಾದಂತಹ, ಕೆಲಸ ಮಾಡಬಹುದಾದಂತಹ ಒಬ್ಬ ವ್ಯಕ್ತಿ ಅದು Siddaramaiah ಮಾತ್ರ, ನಾನು ಅಲ್ಲಿ ಮಾಡ್ತೀನಿ ಅಷ್ಟೇ, ಇನ್ನೆಲ್ಲಿಯೂ ಮಾಡೋದಿಲ್ಲ. ಎರಡನೇ ಟರ್ಮಲ್ಲಿಯೂ ಕೂಡ ಅವ್ರಿಗೆ ಅವಕಾಶ ಸಿಕ್ಕರೂ ಕೂಡ ಅವ್ರು ಹೋಗ್ಲಿಲ್ಲ. ಬದಲಾಗಿ ಟೈಗರ್ ಪ್ರಭಾಕರ್ ಸಾರಿ ಕೆ ವಿ ಪ್ರಭಾಕರ್ ಅವರನ್ನ ಮಾಧ್ಯಮ ಸಲಹೆಗಾರರನ್ನಾಗಿ ಮಾಡಿಕೊಳ್ಳುವ ಸಲಹೆಯನ್ನ ಕೊಟ್ಟರು. ಅಲ್ಲೂ ಕೂಡ ನಡುಮನೆಯ ನ್ಯಾಯಕ್ಕೆ Siddaramaiah ಅವರು ಬೆಲೆ ಕೊಟ್ಟರು, ನಡುಮನೆಯ ಸಾಮಾಜಿಕ ನ್ಯಾಯ.
ಇದಾದ ಮೇಲೆ ಸುಮಾರು ಮೂವತ್ತೊಂಬತ್ತು ನಿಗಮ ಮಂಡಳಿಗಳಿಗೆ ಹೈಕಮಾಂಡ್ನಿಂದ ಬಂದಂತಹ ಫೈನಲ್ ಪಟ್ಟಿ ಏನಿತ್ತು ಅದರಲ್ಲಿ ಐದು ಜನನ ಕಿತ್ತು ಬಿಸಾಕಿ ಆ ಜಾಗಕ್ಕೆ ನಿಕೇತ್ ರಾಜ್ ಮೌರ್ಯ ಅಂತಹ ಸುದೀರ್ಘ ದಶಕಗಳ ಕಾಲ ಕಾಂಗ್ರೆಸ್ ಪಕ್ಷಕ್ಕೆ ದುಡಿದಂತಹ ಯುವಕರಿಗೆ ಅವಕಾಶ ಮಾಡಿಕೊಟ್ರು. ಅಲ್ಲೂ ಕೂಡ Siddaramaiah ಅವರದ್ದು ಕಾಣಿಸಿದ್ದು ನಡುಮನೆಯ ಸಾಮಾಜಿಕ ನ್ಯಾಯ. ಒಂದು ಸೈದ್ಧಾಂತಿಕ ನಿಷ್ಠೆಯ ವಿಷಯಕ್ಕೆ ಬಂದಾಗ Dinesh Amin Mattu ಅವರು ಇವತ್ತಿಗೂ ಕೂಡ ಕೆಲವು ಕಡೆ ಮಾತಾಡ್ತಾ ಹೇಳ್ತಾರೆ, ನನ್ಗೇನು ಬೇಸರ ಇಲ್ಲ ಅಂತ. ಆದರೆ ಖುದ್ದು ಅವರೇ ಹೋಗಿ ಕೇಳ್ತಾರೆ. ನಾನು ಎಸ್ ಜಿ Siddaramaiah ಅವ್ರ ಜೊತೆಲಿ ಹೋಗಿ ಮಾತಾಡಿದೆ, ಜನವರಿ ಜನವರಿ ಹದಿನಾಲ್ಕನೇ ತಾರೀಕು ಅನ್ನುವಂಥದ್ದನ್ನು ಕೂಡ ಮೆನ್ಷನ್ ಮಾಡ್ತಾರೆ. ನನಗೆ ಆಸಕ್ತಿ ಇದೆ ಆಗ್ಲಿಕ್ಕೆ, ವಿಧಾನ ಪರಿಷತ್ ಸದಸ್ಯ ಆಗ್ಲಿಕ್ಕೆ ಅಂತ, ಮಾಧ್ಯಮದ ಕೋಟಾದಡಿಯಲ್ಲಿ ಕೊಡೋದಾದ್ರೆ ಕೊಡಿ ಅಂತ. Siddaramaiah ಅವರು ಒಬ್ಬ ಸಿ ಎಂ ಇಬ್ರಾಹಿಂ ರನ್ನ ಎಂ ಎಲ್ ಸಿ ಮಾಡಲಿಲ್ಲ ಅನ್ನೋ ಕಾರಣಕ್ಕೆ ಹೈಕಮಾಂಡ್ ಅನ್ನ ನಡುಗಿಸಿದ್ದವರು ಇವತ್ತು ಪರಮ ನಿಷ್ಠೆಯಿಂದ ಜೊತೆಯಲ್ಲಿ ಸೈದ್ಧಾಂತಿಕ ಬದ್ಧತೆಯಿಂದ ಇದ್ದಂತಹ ಒಬ್ಬ Dinesh Amin Mattu ಅವರನ್ನ ಎಂ ಎಲ್ ಸಿ ಮಾಡುವಲ್ಲಿ ಯಾಕೆ ಹಿಂಜರಿದ್ರು? ಅದೇ ನಿಗಮಂಡಳಿಯ ಪಟ್ಟಿ ಬಂದಾಗ ತಮಗೆ ಬೇಕಾದ ನಡುಮನೆಯ ಸಾಮಾಜಿಕ ನ್ಯಾಯವನ್ನ ಕೊಡ್ಲಿಕ್ಕೋಸ್ಕರ Siddaramaiah ಅವರು ಕೆಲವರ ಹೆಸರನ್ನ ಸೇರಿಸುವ ಒಂದು ಎದೆಗಾರಿಕೆ ಪ್ರದರ್ಶನ ಮಾಡಿದ್ರಲ್ಲ, ಅಂಥದ್ದೇ ಕೆಲಸವನ್ನ Dinesh Amin Mattu ಅವರ ವಿಷಯದಲ್ಲಿ ಯಾಕೆ ಮಾಡಲಿಲ್ಲ ಇವತ್ತು? ಯಾಕಂದ್ರೆ ಎರಡ್ ಸಾವಿರದ ಹದಿಮೂರು ಹದಿನೆಂಟರ ಮಧ್ಯೆ ತುಂಬಾ ಮೆನ್ಷನ್ ಮಾಡಬೇಕಾದಂತಹ ಮೂರು ಹೆಸರುಗಳು. ಕೆಂಪಯ್ಯ ಅವರು ಅವರು ಹದಿಮೂರು ಹದಿನೆಂಟರ ಮಧ್ಯೆ ಏನೆಲ್ಲ ಕೆಲಸ ಮಾಡಿದ್ರು Siddaramaiah ಅವರ ಸರ್ಕಾರಕ್ಕೆ ಒಂದು ಕಳಂಕ ಬರದೇ ಇರೋ ರೀತಿಯಲ್ಲಿ, ಅದು ಲಾ ಅಂಡ್ ಆರ್ಡರ್ ವಿಷಯಕ್ಕೆ. ಅವರನ್ನ ಇಪ್ಪತ್ತ್ ಮೂರರ ಸರ್ಕಾರ ಬಂದಾಗ ಆ ಹೊಸ್ತಿಲು ದಾಟೋದಕ್ಕೂ ಬಿಡ್ಲಿಲ್ಲ ಕೆಲವರು ಪ್ರಭಾವಿಗಳು. ಇದಿಷ್ಟೇ ಅಲ್ಲ, ಜಿಲ್ಲಾಧಿಕಾರಿಯಾಗಿ ತುಂಬಾ ಒಳ್ಳೆ ಹೆಸರು ಈಗಲೂ ಕೂಡ ಉಳಿಸ್ಕೊಂಡಿರುವಂತಹ ವಿ ಶಂಕರ್ ಅವರು, ಅವರನ್ನು ಕೂಡ ಅವರು ಭ್ರಷ್ಟರ ಯಾವುದಾದ್ರೂ ಒಂದು ವರದಿ ಇದೆಯಾ? ಯಾವುದೂ ಇಲ್ಲ. ತುಂಬಾ Siddaramaiah ಅವರ ಆಡಳಿತಾತ್ಮಕ ನ್ಯಾಯ ಏನಿತ್ತು ಅಲ್ಲಿ ಸಣ್ಣದೊಂದು ಮುಕ್ಕು ಆಗದಂತೆ, ಕಳಂಕ ಬಾರದಂತೆ ಜೊತೆಯಲ್ಲಿ ನಿಂತು ದುಡಿದವರು, ಯಾವುದೇ ಫಲಾಪೇಕ್ಷೆಯನ್ನ ಬಯಸದಂತೆ ದುಡಿದವರು, ಅವರನ್ನು ಕೂಡ ಎರಡ್ ಸಾವಿರದ ಇಪ್ಪತ್ತ್ ಮೂರರ ಸರ್ಕಾರ ಬಂದಾಗ ಹೊಸ್ತಿಲು ದಾಟೋದಕ್ಕೆ ಕೆಲವು ಪ್ರಭಾವಿಗಳು ಬಿಡಲಿಲ್ಲ. ಅದಷ್ಟೇ ಅಲ್ಲ, ಈಗ Dinesh Amin Mattu ಅವರ ವಿಷಯಕ್ಕೆ ಬಂದಾಗಲೂ ಕೂಡ ಅದೇ ಪ್ರಭಾವಿಗಳು ಸಾಕಷ್ಟು ಷಡ್ಯಂತ್ರಗಳನ್ನ ಷಡ್ಯಂತ್ರಗಳನ್ನ ಮಾಡಿದ್ರು ಅಂತ ಅನಿಸುತ್ತೆ.
ಇದೇ ಸೋನಿಯಾ ಗಾಂಧಿಯವರನ್ನ ನಿಂದಿಸಿದರು ಅನ್ನೋ ಒಂದು ರೀಸನ್ ಏನ್ ಕೊಡ್ತಿದ್ದಾರೆ. ಹಾಗೆ ನೋಡಿದ್ರೆ ವಿಪಕ್ಷಗಳೇ ಹೇಳೋ ಪ್ರಕಾರ ಇದೇ Siddaramaiah ಅವರು ಸೋನಿಯಾ ಗಾಂಧಿ ಅವರ ಬಗ್ಗೆ ತುಂಬಾ ಕೆಟ್ಟ ಪದಗಳನ್ನೇ ಬಳಸಿದ್ರು ಅನ್ನುವಂತಹ ಆರೋಪ ಇದೆ, ಆರೋಪ. ಆದ್ರೆ ಅವರು ಸಿ ಎಂ ಆಗಿದ್ದಾರೆ. ಆದ್ರೆ ಅವ್ರ ಜೊತೆಯಲ್ಲಿ ತುಂಬಾ ನಿಷ್ಠೆಯಿಂದ, ಸೈದ್ಧಾಂತಿಕ ಬದ್ಧತೆಯಿಂದ ಅವರ ಸಾಮಾಜಿಕ ನ್ಯಾಯವನ್ನ ಒಪ್ಪಿಕೊಂಡು ಜೊತೆಯಲ್ಲಿದ್ದಂತಹ Dinesh Amin Mattu ಅವರನ್ನ ಎಂ ಎಲ್ ಸಿ ಮಾಡೋಕ್ಕಾಗ್ಲಿಲ್ಲ. ಇನ್ನೆಂದಿಗೂ ಆಗೋದಿಲ್ಲ. ಈ ಟರ್ಮ್ ಆಗ್ಲಿಲ್ಲ ಅಂದ್ರೆ ಇನ್ನೆಂದಿಗೂ ಆಗೋದಿಲ್ಲ, ಅದು ಮುಗಿದೋಯ್ತು ಕೋಟ, ಇನ್ನೆಂದಿಗೂ ಆಗೋದಿಲ್ಲ. ಹಾಗಿದ್ರೆ ಜೊತೆಯಲ್ಲಿ ಕಟ್ಟಪ್ಪನಂತೆ ನಿಷ್ಠೆಯಿಂದ ನಿಂತಿದ್ದಂತಹ ಒಬ್ಬ ಬಿಲ್ಲವ ಯಾಕೆ Siddaramaiah ಅವರ ಸಾಮಾಜಿಕ ನ್ಯಾಯದ ನಡುಮನೆಯ ಸಾಮಾಜಿಕ ನ್ಯಾಯಕ್ಕೆ ಅಪತ್ಯವಾದ್ರ? ಚರ್ಚಿಸಬೇಕಾದಂತಹ ವಿಚಾರ. ಏಕೆ ಕಾಂಗ್ರೆಸ್ ಪಕ್ಷ ಮತ್ತು ಈ ಈಡಿಗ ಬಿಲ್ಲವ ಸಮಾಜ ಏನಿದೆ ಹುತ್ತ ಕಟ್ಟೋ ರೀತಿಯಲ್ಲಿ ಕಟ್ತಾ ಹೋಗ್ತವೆ. ಅದು ಬಂಗಾರಪ್ಪ ಅವರು ಅಷ್ಟೇ, ಸಾಕಷ್ಟು ಸಲ ಬಿಟ್ಟರು ಹೋದ್ರು ಬಿಟ್ಟು ಹೋದ್ರು. ಅವ್ರು ಬಂದಾಗ್ಲೆಲ್ಲ ಪಕ್ಷಕ್ಕೆ ಒಳ್ಳೆಯ ಸೀಟುಗಳು ಬಂದ್ವು. ಆದ್ರೆ ಅವರನ್ನ ಒಂದು ಪೂರ್ಣ ಬೇಡ, ಒಂದು ಟರ್ಮ್ ಮುಗಿಯೋ ತನಕನೂ ಕೂಡ ಸಿ ಎಂ ಸ್ಥಾನದಲ್ಲಿ ಕೂರಿಸ್ಲಿಲ್ಲ. ಆದ್ರೆ ಆ ವ್ಯಕ್ತಿ ಬಿಟ್ಟು ಹೋದಾಗ್ಲೆಲ್ಲ ಕಾಂಗ್ರೆಸ್ ಮೂವತ್ತೆರಡು ಸೀಟ್ಗೆ ಇಳಿತಲ್ಲ, ಅದು ಆತನ ತಾಕತ್ತು, ಆ ಮಾಸ್ ಲೀಡರ್ನ ತಾಕತ್ತು, ಒಂದು ತ್ಯಾಗ. ಹಿಂದುಳಿದವರು, ಅದರಲ್ಲಿ ಕೆಲವು ಸಮಾಜಗಳವರು ಸುಮ್ಮನೆ ದುಡಿಬೇಕು. ಅಹಿಂದ ಅನ್ನುವಂತಹ ಹಣೆಪಟ್ಟಿಯಲ್ಲಿ ಮಧ್ಯದಲ್ಲಿ ಕೂತ್ಕೊಂಡು ಇಬ್ಬರನ್ನು ಆ ಕಡೆ ಈ ಕಡೆ ಸೋದರನನ್ನ, ಅಲ್ಪಸಂಖ್ಯಾತ ದಲಿತ ಸೋದರನ್ನ ಬಿಗಿಯಾಗಿ ಹಿಡ್ಕೊಂಡು ಸಾಗಬೇಕು. ಹಾಗೆ ಹಿಡಿದುಕೊಳ್ಳುವ ಬಾಹುಗಳು ತೀರಾ ಹಿಂದುಳಿದ ಸಮಾಜಗಳು ಮಾತ್ರ. ಹಿಂದುಳಿದವರಲ್ಲಿ ಏನು ಪ್ರಬಲರಿದ್ದಾರೆ ಅವರು ತಿನ್ನುವ ಕೆಲಸವನ್ನಷ್ಟೇ ಮಾಡ್ತಿದ್ದಾರಾ? ಅಹಿಂದ ಅನ್ನುವಂಥದ್ದು ಬರೀ ಢೋಂಗಿತನದ ಲೆಕ್ಕಾಚಾರವ? Siddaramaiah ಅವರ ಸಾಮಾಜಿಕ ನ್ಯಾಯ ಯಾವಾಗ ಯತೀಂದ್ರ ಅವರ ಆಯ್ಕೆ, ಯಾವಾಗ ನಿಕೇತ್ ರಾಜ್ ಮೌರ್ಯ ಅವರ ಆಯ್ಕೆ ತುಂಬಾ ಸವಾಲಿನ ಮಧ್ಯೆಯೂ ಆಗುತ್ತೋ ಅದು ನಡುಮನೆಯ ಸಾಮಾಜಿಕ ನ್ಯಾಯವಾಗಿ ಕಾಣತ್ತೆ. ಇಷ್ಟೆಲ್ಲ ಆದ್ರೂ Dinesh Amin Mattu ಅವರು ಈಗಲೂ ಕೂಡ ನಮ್ಮ Siddaramaiah, ನಮ್ಮ ನಮ್ಮ Siddaramaiah ಅನ್ನುವಂತಹ ಮಾತುಗಳನ್ನಷ್ಟೇ ಹೇಳೋ ಮೂಲಕ ತಮ್ಮ ನಿಷ್ಠೆಯನ್ನ ಪ್ರದರ್ಶಿಸ್ತಾ ಇದ್ದಾರೆ. ಜೊತೆಯಲ್ಲಿ ಮಾಧ್ಯಮ ಸಲಹೆಗಾರರು ಅನಿಸಿಕೊಂಡವರು ಕೂಡ ನೋಡಿ, ಅಲ್ಲಿ ನಾನು ಆಲೇ ಆರಂಭದಲ್ಲಿ ಹೇಳಿದೆ, ಆರ್ ಎಸ್ ಎಸ್ ಬೇರಿನ ಕಾಂಗ್ರೆಸ್ ಹೂವುಗಳಿಗೆ ಈ ಸಲ ಎಷ್ಟೆಲ್ಲ ಅವಕಾಶಗಳು ಸಿಕ್ಕಿದಾವೆ ಅಂದ್ರೆ, Siddaramaiah ಅವರ ಸುತ್ತ ನಿಂತಿರುವಂತಹ ಬಹುಪಾಲು ಜನರಲ್ಲಿ ಇಂತಹ ಆರ್ ಎಸ್ ಎಸ್ ಬೇರಿನ ಕಾಂಗ್ರೆಸ್ ಹೂವುಗಳು ಜೊತೆಯಲ್ಲಿ ನಿಂತಿವೆ. ನಿಷ್ಠೆಯಿಂದ ನಿಂತಹ Dinesh Amin Mattu ಅಂತವರು ಈಗಲೂ ಫೇಸ್ಬುಕ್ಗಳಲ್ಲಿ ಒಂದಷ್ಟು ಚಾನೆಲ್ಗಳಲ್ಲಿ ಕೂತ್ಕೊಂಡು Siddaramaiah ಅಹಿಂದ ಸಾಮಾಜಿಕ ನ್ಯಾಯ ಅನ್ನುವಂತಹ ಒಂದು ಭಜನೆಯನ್ನಷ್ಟೇ ಮಾಡೋದಕ್ಕೆ ಅವರನ್ನ ಉಳಿಸಿಕೊಂಡಿದ್ದಾರೆ ಅನ್ನುವಂಥದ್ದು ಚರ್ಚೆ.